ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ಅನೇಕರು ಒಂದು ತಪ್ಪು ಮಾಡ್ತಾ ಇದ್ದಾರೆ. ನಮ್ಮ ಸಂಬಂಧಿಗಳು, ನಮ್ಮ ತಂದೆ, ನಮ್ಮ ತಾಯಿ ಆ ತಪ್ಪು ಮಾಡುವುದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಏನಂದರೆ, ಊಟ ಮಾಡಿದ ಮೇಲೆ ನೀರು ಕುಡಿಯುವಂಥದ್ದು ಅದು ತಪ್ಪಾಗುತ್ತೆ. ಊಟ ಮಾಡಿದ ತಕ್ಷಣ ನೀರು ಕುಡಿಯುವಂಥದ್ದು ಅವರಿಗೆ, ನಮ್ಮ ತಂದೆ ತಾಯಿಗೆ ಅವರ ತಂದೆ ತಾಯಿ ಆ ರೀತಿ ತಪ್ಪು ಮಾಡ್ತಾಯಿದ್ರು, ಅವರು ಅದೇ ರೀತಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನಮ್ಮ ತಂದೆ ತಾಯಿ ತಪ್ಪು ಮಾಡ್ತಾಯಿದ್ರು, ನಾವು ಕೂಡ ಮಕ್ಕಳಾಗಿರುವಾಗ ಅದೇ ತಪ್ಪುಗಳನ್ನು ಮಾಡ್ತಾಯಿದ್ವಿ. ನಂತರ ನಮ್ಮ ಆರೋಗ್ಯ ಒಂದು ನಲವತ್ತು ನಲವತ್ತೈದು ವರ್ಷ ಆದಮೇಲೆ, ಹಾಳಾದ ಮೇಲೆ ನಂತರ ಅದ್ರ ಬಗ್ಗೆ ತಿಳ್ಕೊಂಡ್ವಿ, ನಾವು ಎಲ್ಲೆಲ್ಲಿ ಆಹಾರದ ವಿಚಾರದಲ್ಲಿ ತಪ್ಪು ಮಾಡ್ತಾ ಇದ್ದೀವಿ. ಈಗ ಊಟ ಮಾಡಿದ ತಕ್ಷಣ ನೀರು ಯಾಕೆ ಕುಡಿಬಾರ್ದು? ನಾವು ಊಟವನ್ನು ಇಪ್ಪತ್ತು ನಿಮಿಷಗಳಲ್ಲಿ ಮಾಡಬೇಕು ಅಂತ ನಿಯಮ ಇದೆ. ಯಾಕೆ ಇಪ್ಪತ್ತು ನಿಮಿಷಗಳಲ್ಲಿ ಅಂತ ಹೇಳಿದ್ರೆ, ನಾವು ತಿಂದಂಥ ಆಹಾರ ನಮ್ಮ ಜಠರಕ್ಕೆ ಹೋಗುತ್ತೆ. ಜಠರ ಒಂದು ಪ್ಲ್ಯಾನ್ ಮಾಡಿಕೊಳ್ಳೋದಕ್ಕೆ ಮಾಡಿಕೊಳ್ಳುತ್ತೆ. ಈ ಒಂದು ತಿಂದಂತಹ ಆಹಾರವನ್ನು ಅರಗಿಸಲು ಎಷ್ಟು ಆ್ಯಸಿಡ್ ಬೇಕು ಅಂತ ಪ್ಲ್ಯಾನ್ ಮಾಡಿಕೊಳ್ಳುತ್ತೆ. ಅಂದರೆ ನಾವು ತಿಂದಿರೋದು ಅನ್ನನೋ, ರೊಟ್ಟಿನೋ, ದೋಸೆನೋ, ಪೂರಿನೋ, ಪೊಂಗಲ್ಲು ಅಥವಾ ಇಡ್ಲಿನೋ, ಅದರ ಮೇಲೆ ಅದು ಎಷ್ಟು ಆ್ಯಸಿಡ್ ಬೇಕು ಅಂತ ಅದು ಪ್ಲ್ಯಾನ್ ಮಾಡಿಕೊಂಡು ಅಷ್ಟು ಆ್ಯಸಿಡನ್ನು ಇಪ್ಪತ್ತು ನಿಮಿಷದಲ್ಲಿ ಉತ್ಪತ್ತಿ ಮಾಡಲಿಕ್ಕೆ ಶುರು ಮಾಡುತ್ತೆ. ಎಷ್ಟೊತ್ತು ಉತ್ಪತ್ತಿ ಆಗುತ್ತೆ ಆ ಒಂದು ಆ್ಯಸಿಡ್ ಅಂದರೆ ನಲವತ್ತು ನಿಮಿಷಗಳ ಕಾಲ ಅಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ನಲವತ್ತು ನಿಮಿಷ ಆದಮೇಲೆ ನಿಂತೋಗುತ್ತೆ. ಅಂದರೆ ಮೊದಲದು ಇಪ್ಪತ್ತು ನಿಮಿಷ, ನಂತರ ನಲವತ್ತು ನಿಮಿಷ, ಅಂದರೆ ಟೋಟಲ್ ಅರವತ್ತು ನಿಮಿಷ. ಅರವತ್ತು ನಿಮಿಷಗಳಾದ ಮೇಲೆ ನಾವು ನೀರನ್ನು ಕುಡಿಬೇಕು. ಆದರೆ ನನ್ನ ಲೇಖನಗಳಲ್ಲಿ, ನನ್ನ ಪುಸ್ತಕಗಳಲ್ಲಿ ನಾನು ಒಂದೂವರೆ ಗಂಟೆ ಆದಮೇಲೆ ನೀರು ಕುಡಿಬೇಕು ಅಂತ ಬರೆದಿದ್ದೀನಿ. ಅದು ಒಳ್ಳೆಯದೇ. ಪ್ರಕೃತಿ ವಿಜ್ಞಾನ ಹೇಳುತ್ತೆ ಎರಡು ಗಂಟೆಗಳ ನಂತರ, ಊಟ ಆಗಿ ಎರಡು ಗಂಟೆಗಳ ನಂತರ ನಾವು ನೀರನ್ನು ಕುಡಿಬೇಕು ಅಂತ ಪ್ರಕೃತಿ ವಿಜ್ಞಾನ ಹೇಳುತ್ತೆ. ಆದರೆ ಒಟ್ಟಿನಲ್ಲಿ ನಾವು ಒಂದು ಗಂಟೆಯ ನಂತರ ನೀರು ಕುಡಿಯುವಂಥದ್ದು ತುಂಬ ಆರೋಗ್ಯಕರವಾದ ಸಂಗತಿ. ಅದನ್ನು ನೀವು ಅಳವಡಿಸಿಕೊಂಡ್ರೆ ಅನೇಕ ರೀತಿಯ ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಳಬಹುದು.
ತಕ್ಷಣ ನೀರು ಕುಡಿದು ಏನಾಗುತ್ತೆ ಅಂದರೆ, ಅಲ್ಲಿ ತಯಾರಾಗಿರುವಂತಹ ಹೈಡ್ರೋಕ್ಲೋರಿಕ್ ಆ್ಯಸಿಡ್ಡು ತುಂಬ ತೆಳುವಾಗುತ್ತೆ. ಆ ತೆಳುವಾಗಿರುವಂತಹ ಹೈಡ್ರೋಕ್ಲೋರಿಕ್ ಆ್ಯಸಿಡ್ಡಿಂದ ನಾವು ತಿಂದಂಥ ಆಹಾರವನ್ನು ಪಚನ ಮಾಡುವ, ಮಾಲ್ಟನ್ನಾಗಿ ಮಾಡುವ ಶಕ್ತಿ ಅದಕ್ಕೆ ಇರುವುದಿಲ್ಲ. ಜಾಸ್ತಿ ಸಮಯ ತೆಗೆದುಕೊಳ್ಳುತ್ತೆ. ಸಹಜವಾಗಿ ನಮ್ಮ ಜಠರದಲ್ಲಿ ನಾವು ತಿಂದಂಥ ಆಹಾರ ಎರಡು ಗಂಟೆ ಕಾಲ ಇರುತ್ತೆ. ಈಗ ತೆಳುವಾಗ್ಬಿಟ್ರೆ ಏನಾಗುತ್ತೆ ಆ್ಯಸಿಡ್ಡು? ಅದು ಮೂರು, ನಾಲ್ಕು, ಐದು ಗಂಟೆಗಳ ಕಾಲ ಆಗುತ್ತೆ. ಅಲ್ಲೇ ಇದ್ದಾಗ ಅದು ಕೊಳೆಯುತ್ತೆ. ನಂತರ ಅದೇ ಕೆಟ್ಟ ಕೊಬ್ಬಾಗುತ್ತೆ. L D L, V L D L, triglycerides ಆಗುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಅಲ್ಲಲ್ಲಿ ರಕ್ತನಾಳಗಳಲ್ಲಿ ಅದು ಮೇಣ ಮೆತ್ತಿಕೊಳ್ತಾ ಹೋಗುತ್ತೆ. ಆಗ ರಕ್ತ ಸುಲಭವಾಗಿ ಅದು ಹರಿಯೋದಿಲ್ಲ. ಆಗೇನಾಗುತ್ತೆ, ನಮ್ಮ ಹಾರ್ಟು ಜಾಸ್ತಿ ಪ್ರೆಷರ್ ಹಾಕಿಬಿಟ್ಟು ಪಂಪ್ ಮಾಡಬೇಕಾಗತ್ತೆ. ಅದು ಜಾಸ್ತಿ ಪ್ರೆಷರ್ ಹಾಕುವುದೇ ನಮಗೆ ಹೈ ಬಿ ಪಿ. ಹೈ ಬಿ ಪಿಗೆ ಮಾತ್ರ ತೆಗೆದುಕೊಂಡ್ರೆ ನಮ್ಮ ರಕ್ತನಾಳಗಳಲ್ಲಿ ಕಟ್ಟಿಕೊಂಡಿರುವಂಥ ಮೇಣ ಕ್ಲಿಯರ್ ಆಗೋದಿಲ್ಲ, ಬಿ ಪಿ ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಹಾನಿಯೇ ಹೊರತು ಖಂಡಿತ ಅನುಕೂಲ ಅಂತೂ ಇಲ್ಲ. ಹಾಗಾಗಿ ನಮ್ಮ ಹೈ ಬಿ ಪಿಗೆ ಕಾರಣ ಆಗಿರುವಂತಹ ಆ ಮೇಣವನ್ನು ನಾವು ಕರಗಿಸುವಂತೆ ಆಹಾರವನ್ನು ರೂಪಿಸಿಕೊಳ್ಳಬೇಕೇ ಹೊರತು ಹೈ ಬಿ ಪಿಗೆ ಮಾತ್ರೆ ತೆಗೆದುಕೊಂಡು ನಾರ್ಮಲ್ ಇಟ್ಟುಕೊಳ್ಳುವುದರಲ್ಲಿ ಯಾವುದೇ ಜಾಣತನ ಇಲ್ಲ. ಸೊ ಹೀಗೆ ನೀವು ಊಟ ಆದಮೇಲೆ ಸುಮಾರು ಒಂದು, ಒಂದೂವರೆ, ಎರಡು ಗಂಟೆ ಆದ ಮೇಲೆ ನೀರನ್ನು ಕುಡಿಯುವಂಥದ್ದು ತುಂಬ ಆರೋಗ್ಯದ ಲಕ್ಷಣ. ಅದನ್ನು ಅನುಸರಿಸಿ ಆರೋಗ್ಯವಂತರಾಗಿ ನೂರು ಕಾಲ ಬಾಳಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.